ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇಂದು ಮೇ ಒಂದು. ನಾಡಿನ ಜನತೆಗೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಕಾರ್ಮಿಕರ ಬೆವರ ಹನಿಗಳಿಂದ ಈ ನಾಡಿನ ಸಮಸ್ತರ ಜೀವನ ಕ್ರಮ ಅಡಗಿದೆ. ಈ ದೇಶದ ಕಾರ್ಮಿಕರ ಪ್ರಗತಿ ದೇಶದ ಪ್ರಗತಿಯನ್ನು ತೋರಿಸುತ್ತದೆ. ಇಂದು ಸಾಗರದ ಜೆಪಿ ನಗರದ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಟ್ಟಡ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಸಾಗರ ತಾಲೂಕು ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷ ಕೆ ಸಿದ್ದಪ್ಪ ಮಾತನಾಡಿ, ಕಾರ್ಮಿಕರ ಕಲ್ಯಾಣಕ್ಕಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ, ಅದನ್ನು ಕಾರ್ಮಿಕರು ಬಳಸಿಕೊಳ್ಳಬೇಕು ಎಂದರು. ಕಾಂಗ್ರೆಸ್ ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘದ ಉಪಾಧ್ಯಕ್ಷ ಉಮೇಶ್ ಸೂರ್ನಗದ್ದೆ, ಮಹಿಳಾ ಅಧ್ಯಕ್ಷೆ ಪಾರ್ವತಿ, ಕಾರ್ಯದರ್ಶಿ ಇಂದುಮತಿ, ಶಮನಮಾನು, ವಜೀಹಾ ಮುಂತಾದವರು ಇದ್ದರು.
ಈಗ ಮಾಲಾರ್ಪಣೆ ಮತ್ತು ಸಾಮೂಹಿಕ ಗೌರವಿಸಲಾಗ್ತದೆ. ನೆಕ್ಸ್ಟ್ ಈಗ ಪ್ರಕಾಶ್.
ನೀವು ನಮ್ಮನವರಿಂದ ಸ್ವಾಮಿಯವರಿಗೆ ಸನ್ಮಾನ. ಐದು ಜನಗಳಿಗೆ ನಾವು ಸಾಮೂಹಿಕವಾಗಿ
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಹಾಗೂ ಸನ್ಮಾನಿತರಿಗೂ ಹಾಗೂ ಮಾಲಾರ್ಪಣೆಯನ್ನು ಮುಗಿಸ್ತೇನೆ.
ಆ, ನಾ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ಒಂದು ದಿನಾಚರಣೆ ಅಂತೇಳಿದ್ರೆ ಇಡೀ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೂ ಇದು ಒಂದು ಶುಭ ದಿನ. ಕಾರ್ಮಿಕರು ಅಂತೇಳಿದ್ರೆ ಈಗ ಸುಮಾರು ಒಂದು ಒಂದು ನಾಲ್ಕು ಜನ, ಮೂರು ಜನ ಕಾರ್ಮಿಕರು ಬರ್ತಾರೆ. ಹೇಗೆ ಅಂತೇಳಿದರೆ, ಮೊದಲನೇದಾಗಿ ರೈತರು ಬರ್ತಾರೆ, ಎರಡನೇದಾಗಿ ಈ ಕಾರ್ಯ ಈ ಎಲ್ಲ ಕಟ್ಟಡ ಕಾರ್ಮಿಕರು ಬರ್ತಾರೆ, ಅಸಂಘಟಿತ ಕಾರ್ಮಿಕರು ಬರ್ತಾರೆ ಮತ್ತು ಎಲ್ಲ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಬರ್ತಾರೆ. ನಂತರದಲ್ಲಿ ಈ ಎರಡು ಜನ ಕಾರ್ಮಿಕರು ಏನು ಈ ಕಾರ್ಮಿಕರಿಂದ ತಯಾರು ಮಾಡಿರ್ತಕ್ಕಂಥ ವಸ್ತುಗಳಲ್ಲಿ ಪ್ರತಿಯೊಬ್ಬರು ರೈತರು ಸಹ ಪ್ರತಿಯೊಂದು ಯಂತ್ರಗಳನ್ನು ಬಳಸ್ತಾರೆ. ಈ ಕಾರ್ಮಿಕರು ತಯಾರು ಮಾಡಿರ್ತಕ್ಕಂಥ ವಸ್ತುಗಳಿಂದ ಮಿಲಿಟರಿಯವರು ಸಹ ಗನ್ನು ಮತ್ತೊಂದುಗಳು ಪ್ರತಿಯೊಂದನ್ನು ಆಯುಧಗಳನ್ನು ಬಳಸ್ತಾರೆ. ಪ್ರತಿಯೊಂದು ಕಾರ್ಮಿಕರಿಂದನೇ ಆಗ್ತಕ್ಕಂಥ ಕೆಲಸ. ಇವತ್ತು ಕಟ್ಟಡ ಕಾರ್ಮಿಕರು ಇವತ್ತು ಏನೋ ಪ್ರಥಮವಾಗಿ ಒಂದು ಮನೆ ಬೇಕಂತೇಳಿದ್ರೆ ಒಬ್ಬ ಕಟ್ಟಡ ಕಟ್ಟತಕ್ಕಂಥ ಕಾರ್ಮಿಕ ಇದ್ದರೆ ಮಾತ್ರ ಆ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಕಾರ್ಮಿಕ ಇಲ್ಲ ಅಂತೇಳಿದ್ರೆ ಯಾವುದೂ ಸಹ ನಡೆಯೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಕಾರ್ಮಿಕರಿಗೆ ಇದು ಒಂದು ಶುಭ ಶುಭ ದಿನ ಅಂತ ಹೇಳ್ಬೋದು. ಈ ಶುಭ ದಿನವನ್ನು ಪ್ರತಿಯೊಬ್ಬ ಕಾರ್ಮಿಕರಿಗೆ ಸಾಕಷ್ಟು ಸರ್ಕಾರ ಸೌಲಭ್ಯಗಳನ್ನ ಕೊಡಬೇಕಂತೇಳಿ ನಮ್ಮ ಮನಮೋಹನ್ ಸಿಂಗ್ ಅವರು ಹಿಂದೆ ಅವರು ಪ್ರಧಾನಮಂತ್ರಿ ಆದಾಗ ಒಂದು ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆ ಯೋಜನೆಗಳು ಕಾಂಗ್ರೆಸ್ ಆಡಳಿತ ಕಳೆದ ಹೋದ ನಂತರದಲ್ಲಿ ಆ ಯೋಜನೆಗಳೆಲ್ಲ ಪೂರ್ತಿ ಪೂರ್ತಿ ನೆನೆಗುದ್ದಿ ಬಿದ್ದಿದೆ. ಈಗ ಇಶ್ರಮ್ ಇಶ್ರಮ್ ಖಾತೆಯ ಕಾರ್ಡ್ಗಳನ್ನು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ಥರದ ಅದಕ್ಕೆ ಸಿಗ್ತಕ್ಕಂಥ ಏನು ಸೌಲಭ್ಯಗಳಿದೆ ಯಾವುದು ಸಿಗ್ತಾ ಇಲ್ಲ. ಕಟ್ಟಡ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಸಾಮಾನ್ಯವಾಗಿ ಸಿಗ್ತಾ ಇದೆ. ಆದರೂ ಆದರೂ ಪೂರ್ಣ ಮಟ್ಟದಲ್ಲಿ ಅದು ಸಹ ಸಿಗ್ತಾ ಇಲ್ಲ. ಆದ್ದರಿಂದ ರಾಜ್ಯ ಸರ್ಕಾರವನ್ನು ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಏನು ಕಟ್ಟಡ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಏನು ಸೌಲಭ್ಯಗಳಿದೆ ಎಲ್ಲ ಸೌಲಭ್ಯಗಳನ್ನು ಸರಾಗವಾಗಿ ಸಿಗುವ ಹಾಗೆ ಅದಕ್ಕೆ ಜಾಸ್ತಿ ಯಾವುದಾದ್ರು ಕಾರಣಾಂತರಗಳನ್ನು ಮತ್ತು ದಾಖಲಾತಿಗಳನ್ನು ಹೆಚ್ಚು ದಾಖಲಾತಿಗಳನ್ನು ಕೇಳೋದ್ರ ಮೂಲಕ ಅವರಿಗೆ ಹಾದಿ ತಪ್ಪಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ. ಅದನ್ನೆಲ್ಲ ತಪ್ಪಿಸ್ಬಿಟ್ಟು ನೇರವಾಗಿ ಸರಾಗವಾಗಿ ಅವ್ರಿಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು. ಜೊತೆಗೆ ಕಾರ್ಮಿಕರು ಅಂತ ಹೇಳಿದ್ರೆ ಯಾರೂ ಅಸಡ್ಡೆಯಾಗಿ ಕಾಣಬಾರ್ದು. ಪ್ರತಿಯೊಬ್ಬರು ಕಾರ್ಮಿಕರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ಕಾರ್ಮಿಕ ದಿನಾಚರಣೆ ಕಾರ್ಮಿಕರಿಗಾಗಿ ಇರ್ತಕ್ಕಂಥ ದಿನಾಚರಣೆ. ಕಾರ್ಮಿಕರು ಮಾಡಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳನ್ನು ನಾವು ಬಳಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಎಲ್ಲ ತಾಲೂಕುಗಳಲ್ಲಿ ಆಯಾ ತಾಲೂಕಿನಲ್ಲಿ ಬೆಳೆಯತಕ್ಕಂಥ ಆಹಾರ ಧಾನ್ಯಗಳಿರ್ಬೋದು, ಮತ್ತೊಂದು ಎಲ್ಲ ಎಲ್ಲದಕ್ಕೂ ಕಾರ್ಮಿಕರೇ ಬೇಕು. ಒಬ್ಬ ಹಮಾಲಿ ಮಾಡೋನು ಇರ್ಬೋದು, ನಂತರದಲ್ಲಿ ಅಡಿಕೆಗೆ ಕೆಲಸ ಮಾಡೋದು ಅಡಿಕೆ ಸುಲಿಯೋನು ಇರ್ಬೋದು, ಅಡಿಕೆ ಮರ ಹತ್ತೋನು ಇರ್ಬೋದು, ಬಿಲ್ಡಿಂಗ್ ಕಟ್ಟೋನು ಇರ್ಬೇಕು, ಬಣ್ಣ ಹೊಡೆಯೋನು ಇರ್ಬೋದು, ಎಲೆಕ್ಟ್ರಿಕ್ ಕೆಲಸ ಮಾಡೋನು, ಪ್ಲಂಬಿಂಗ್ ಕೆಲಸ ಮಾಡೋನು ಇರ್ಬೋದು, ಹೀಗೆ ಹಲವಾರು ಕೆಲಸ ಮಾಡ್ತಕ್ಕ ಟೈಲ್ಸ್ ಕೆಲಸ ಮಾಡೋದು ಹಲವಾರು ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇದ್ದಾರೆ. ಆಮೇಲೆ ಯಂತ್ರಗಳನ್ನು ತಯಾರು ಮಾಡ್ತಕ್ಕಂಥ ಕಾರ್ಮಿಕರು ಇರ್ಬೋದು. ಪ್ರತಿಯೊಬ್ಬರಿಗೂ ನಮಗೇನಾಗಿದೆ, ನಾವು ಅಸಂಘಟಿತ ಕಾರ್ಮಿಕರಾಗಿ ನಮ್ಗೆ ಯಾವುದೇ ಒಂದು ಇದಿಲ್ಲ, ಭದ್ರತೆಗಳಿಲ್ಲ. ಭದ್ರತೆ ಸರ್ಕಾರ ಕೊಡ್ತಕ್ಕಂಥ ಭದ್ರತೆಯನ್ನು ಹೆಚ್ಚಿನ ಇನ್ನೂ ಹೆಚ್ಚಿನ ಸರಳಿ ಸರಳೀಕರಣವಾಗಿ ಭದ್ರತೆ ಕೊಡೋದ್ರ ಮೂಲಕ ಕಾರ್ಮಿಕರಿಗೆ ಸೌಲಭ್ಯವನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಡಬೇಕಂತೇಳಿ ವಿನಂತಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ನಾಡಿನ ಸಮಸ್ತ ಜನರಿಗೆ ಕಾರ್ಮಿಕ ದಿನದ ಶುಭಾಶಯಗಳನ್ನು ಕೋರುತ್ತೇನೆ. ನಾನು ಸೂರನಗದ್ದೆ ಉಮೇಶ್ ಅಂತೇಳಿ ಅಸಂಘಟಿತ ಕಾರ್ಮಿಕ ಸಮಿತಿಯ ತಾಲೂಕು ಉಪಾಧ್ಯಕ್ಷರು ನಾನು. ಆದರೆ ಇವತ್ತಿನ ದಿವಸ ಕಾರ್ಮಿಕರು ದುಡಿದ್ರೆ ಮಾತ್ರ ನಾವೆಲ್ಲ ಈ ಸ್ಟೇಜಿಗೆ ಬಂದಿದ್ದೀವಿ. ಇವತ್ತು ಕಾರ್ಮಿಕರು ದುಡಿಮೆಯಿಂದಲೇ ನಾವೆಲ್ಲ ಈ ಥರ ಓಡಾಡ್ತಾ ಇದ್ದೀವಿ. ಆ ಕಾರ್ಮಿಕರ ಶ್ರಮ ಶಕ್ತಿ ಬಲದಿಂದ ಎಲ್ಲರೂ ಕೂಡ ಇವತ್ತು ದೇಶ ಈ ಮಟ್ಟಕ್ಕೆ ಭದ್ರತೆಯಿಂದ ಸುಭದ್ರವಾಗಿ ನಡೀತಿದೆ ಅಂತಂದರೆ ಆ ಕಾರ್ಮಿಕರ ಬೆವರಿನಿಂದ ಅಂತೇಳಿ ನಾನು ಭಾವಿಸಿದ್ದೀನಿ. ಆದರೆ ನಮ್ಮ ಕಾರ್ಮಿಕರು ಕೂಡ ಕೆಲವೊಂದು ತಪ್ಪು ಮಾಡ್ತಾ ಇದ್ದಾರೆ. ಈ ಕಾರ್ಮಿಕ ಕಾರ್ಡನ್ನು ಮಾಡಿಸ್ಕೊಳ್ರಿ ಅಂದರೆ ಅದು ಎಂತಕ್ಕಂತ ತುಂಬ ಜನ ನೆಗ್ಲೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ತಿಳುವಳಿಕೆಯ ಕೆಲವರಿಗೆ ತಿಳುವಳಿಕೆಯ ಕೊರತೆ ಇದೆ. ದಯಮಾಡಿ ಆ ತಿಳುವಳಿಕೆಯಲ್ಲಿರ್ತಕ್ಕಂಥ ಯಾರೇ ಇದ್ದರೂ ಕೂಡ ಅವರು ನಮ್ಮ ತಾಲೂಕು ಅಸಂಘಟಿತ ಕಾರ್ಮಿಕರ ಸಂಘ ಇರುತ್ತೆ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಸಿದ್ದಪ್ಪನವರಿದ್ದಾರೆ, ನಮ್ಮ ಸಮಿತಿ ಇದೆ. ದಯಮಾಡಿ ಯಾರಿಗಾರು ಕೊರತೆ ಇದ್ದಲ್ಲಿ ತಾವೆಲ್ಲರೂ ಕೂಡ ಬಂದು ನಮ್ಮನ್ನು ಸಂಪರ್ಕಿಸಬೇಕು. ದಯಮಾಡಿ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ನಾಡಿನ ಜನತೆಗೆ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಹಾಗೂ ಈ ದಿನ ಕಾರ್ಮಿಕರಂದ್ರೆ ಮಹಿಳೆಯರು ತುಂಬ ಜನ ಇದ್ದಾರೆ. ಈ ನಮ್ಮ ಸಾಗರ ಪಟ್ಟಣದಲ್ಲಿ ಶಾಹಿ ಗಾರ್ಮೆಂಟ್ಸಲ್ಲಿ ಹೆಚ್ಚು ಕಮ್ಮಿ ಮೂರು ಸಾವಿರ ಮಹಿಳೆಯರು ಕಾರ್ಮಿಕರಾಗಿದ್ದಾರೆ. ಅವ್ರ ಶ್ರಮ ತುಂಬ ಇದೆ. ಅವರು ಒಂದು ಕಾರ್ಯ ಕಾರ್ಮಿಕರು ಏನು ಬಟ್ಟೆಯನ್ನು ಹೊಲಿತಾರೆ, ಅದು ದೇಶಾಂತರ ಹೋಗ್ತಾ ಇದೆ. ನಮ್ಮ ಸಾಗರದಲ್ಲಿ ನಮ್ಮ ಶಾಸಕರು ಒಂದು ಒಳ್ಳೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾರ್ಮಿಕರು ಬಾಳ್ಬೇಕು, ಅವರೊಂದು ಸ್ಟೇಜಿಗೆ ಲೆವೆಲಿಗೆ ಬರಬೇಕು, ತುಂಬ ಬಡ ಕುಟುಂಬದಲ್ಲಿ ಇರಬಾರ್ದಂತ ಒಂದು ಶಾಹಿ ಗಾರ್ಮೆಂಟ್ಸ್ ಮಾಡೋಕ್ಕೆ ಎಷ್ಟೋ ಬಡ ಕುಟುಂಬದವರು ಮೇಲ್ ಬಂದಿದ್ದಾರೆ. ಅದೇ ಥರ ಮಹಿಳೆಯರು ಭಾಳ ಪ್ರತಿಯೊಂದು ಕೆಲಸನೂ, ಅಡುಗೆ ಆಗಲಿ, ಮನೆ ಕೆಲಸ ಆಗಲಿ, ಟೈಲರಿಂಗ್ ಆಗಲಿ, ಎಲ್ಲದರಾಗೂ ಅವ್ರು ಭಾಗಿಯಾಗ್ತಾರೆ. ಅವ್ರು ಭಾಳ ಶ್ರಮ ಇದೆ. ಜೆಂಟ್ಸೇ ಅಲ್ಲ, ಜೆಂಟ್ಸ್ ಅಂದರೆ ಅವರು ಬಿಡಿ ಬಿಲ್ಡಿಂಗ್ ಕಟ್ಟಡ ಕಟ್ಟೋದು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರು ಹಮ್ಕಂತಾರೆ. ಅದೇ ಥರ ಪ್ರತಿ ಕಾರ್ಯಕ್ರಮಕ್ಕೂ ಪ್ರತಿ ಕೆಲಸಕ್ಕೂ ಒಂದು ಮಹಿಳೆ ಭಾಗಿಯಾಗ್ತಾಳೆ. ಅದಕ್ಕೆ ತುಂಬ ಶ್ರಮ ಪಡ್ತೀನಿ. ಎಲ್ಲ ಕಾರ್ಮಿಕರಿಗೆ ನನ್ನ ಪರವಾಗಿ ಶುಭಾಶಯ ಹೇಳುತ್ತಾ ಮಾತನ್ನು ಮುಗಿಸ್ತೀನಿ.
ನಾಡಿನ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ ನನ್ನಿಂದ. ಇವತ್ತು ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ನಾಡಿನ ಜನರಿಗೆ ಎಲ್ಲರಿಗೂ, ಬಂದಿರುವ ಆಗಮಿಸಿರುವ ಎಲ್ಲ ಕಾರ್ಮಿಕರಿಗೆ, ನಾಡಿನ ಜನರಿಗೆ ಎಲ್ಲರಿಗೂ ಶುಭಾಶಯಗಳು. ಇಲ್ಲಿ ಕಾರ್ಮಿಕರದೇ ಜಾಸ್ತಿ ಇದು ನಡೀತಿರೋದು. ಕಾರ್ಮಿಕರು ಇಲ್ಲ ಅಂದರೆ ನಮ್ದು ಯಾವುದೂ ನಡೆಯೋದಿಲ್ಲ. ಕಾರ್ಮಿಕರಿಂದನೇ ನಾವು ಮುಂದೆ ಹೋಗೋದು. ಕಾರ್ಮಿಕರನ್ನೇ ಅವರಿಗೆ ನಾವು ಅವ್ರಿಗೆ ಸವಲತ್ತು ಮಾಡಿ ಅವ್ರಿಗೆ ಗೊತ್ತಿಲ್ಲಾಗಿದ್ದೆಲ್ಲ ನಾವು ತಿಳಿಸ್ಕೊಡ್ಬೇಕು. ಏನೇನಿದೆ ಈ ಶ್ರಮ್ ಕಾರ್ಡಲ್ಲಿ ಏನಿದೆ, ಆಯುಷ್ಮಾನ್ ಕಾರ್ಡಲ್ಲಿ ಏನಿದೆ, ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಏನಿದೆ, ರೇಷನ್ ಕಾರ್ಡಲ್ಲಿ ಏನಿದೆ, ಎಲ್ಲದನ್ನು ನಾವು ತೋರಿಸ್ಕೊಡ್ಬೇಕು. ಅವರಿಗೂ ಗೊತ್ತಿಲ್ಲ ಅಂದರೆ ಅವ್ರೇನು ತಿಳ್ಕೊಳಲ್ಲ, ಯಾರು ಹೋಗ್ತಾರೆ ಯಾರು ಮಾಡ್ತಾರೆ ಅಂದ್ಕೊಂಡು ಇದು ಮಾಡ್ತಾ ಇರ್ತಾರೆ. ಆವಾಗ ಅವ್ರಿಗೆ ನಾವು ದಾರಿ ತೋರಿಸ್ಕೊಡ್ಬೇಕು, ಹಿಂಗಿದೆ ಬರ್ರಿ, ನಮ್ಮ ಏರಿಯಾದಲ್ಲಿ ಹಿಂಗಿದೆ, ಅವರಿಂದ ನಮಗೆ ಅನುಕೂಲ ಇದೆ, ಆ ಸರ್ಕಾರ ಈ ಸರ್ಕಾರ ಅಂತ ನಾವು ಕೂರಬಾರ್ದು. ನಮಗೆ ಮುಖ್ಯ ಆಗಿರೋದು ನಮ್ಮ ಕಾರ್ಡು. ನಮ್ಮ ಕಾರ್ಡಿಂದ ಆ ಕಾರ್ಡಿಂದ ಏನೇನು ಲಾಭ ಇದೆ ಗೊತ್ತಿಲ್ಲದವ್ರನ್ನ ನಾವು ಅನುಭವಿಸಿ ತೋರಿಸ್ಕೊಡ್ಬೇಕು. ಅದೇ ನಮ್ಮ ಕರ್ತವ್ಯ. ನನ್ನ ಎರಡು ಮಾತು ಹೇಳಿ ಮುಗಿಸ್ತೀನಿ.
ಮೇ ಒಂದರ ಕೂಲಿ ಕಾರ್ಮಿಕರ ದಿನಾಚರಣೆಗೆ ಶುಭಾಶಯಗಳು. ಕಾರ್ಮಿಕರಿಲ್ಲ ಅಂದರೆ ಯಾವುದೊಂದು ಕೆಲಸ ನಡೆದಿಲ್ಲ. ನಾವು ಸಹ ಕಾರ್ಮಿಕರಾಗೇ ಇಲ್ಲಿಗೆ ಬಂದಿದ್ದೀವಿ. ಕಾರ್ಮಿಕರಿಲ್ಲದೆ ಇದ್ರೆ ಯಾರೂ ಇಲ್ಲ. ಎಲ್ಲದಕ್ಕೂ ಒಂದು ನಮ್ಮ ಮನೆ ಕಟ್ಟಡ ಆಗಬೇಕು, ಒಂದು ಬಾಗಿಲು ಮಾಡಬೇಕು, ಪ್ರತಿಯೊಂದು ಬೇಕಂದ್ರೆ ಅವ್ರು ಬೇಕೇ ಬೇಕು. ಅವ್ರಿಲ್ಲದೆ ನಾವಿಲ್ಲ. ಎಂತೆಂಥ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಕಾರ್ಮಿಕರಿಂದನೇ ದೊಡ್ಡ ವ್ಯಕ್ತಿ ಆಗಿರೋದು. ಇವತ್ತು ಬೇಕಂದ್ರೆ ಮುಖ್ಯವಾಗಿ ಅವರೇ ಬೇಕು ನಮಗೆ ಮೇಲಾಗಿ. ಅವರಿಗೆ ಸರ್ಕಾರದಿಂದ ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರದಿಂದ ಏನು ಸೌಲಭ್ಯ ಪಡಿಬೇಕೋ ಪ್ರತಿಯೊಬ್ಬರಿಗೂ ಆ ಸೌಲಭ್ಯನ ಕೊಡಿಸ್ತಕ್ಕಂಥದ್ದು ನಾವು ಮಾಡ್ತೀವಿ ಮುನ್ನಿತ್ತು. ಯಾರಿಗೆ ಒಂದು ವೇಳೆ ಆಗಿಲ್ಲ ಅಂದರೆ ನಮ್ಮಂಥವ್ರ ಹತ್ರ ಬಂದರೆ ಸಿದ್ದಪ್ಪನವ್ರು ಇದ್ದಾರೆ ತಾಲೂಕು ಅಧ್ಯಕ್ಷರು, ನಾವು ಅಸಂಘಟಿತ ಕಾರ್ಮಿಕರ ಮಹಿಳಾ ಟೌನ್ ಅಧ್ಯಕ್ಷರು ಉಮೇಶ್ ಅವರಿದ್ದಾರೆ, ಹಿಂದೂ ಮತ್ತಿಯರ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಅವ್ರು ಯಾರ ಹತ್ರ ನಮ್ಮ ಸಮಿತಿ ಇದೆ ಕಾರ್ಮಿಕರದ್ದು, ಆ ಸಮಿತಿ ಹತ್ರ ಏನು ಸೌಲಭ್ಯ ಬಂದಿಲ್ವೋ ಅದನ್ನು ಹೇಳಿದರೆ ನಾವು ಮುಂದಾಗಿ ನಿಂತು ಅವ್ರ ಸಪೋರ್ಟಾಗಿ ಕೊಡಿಸ್ತೀವಿ.